ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅನ್ವಿತಾ ಟಿ. ನಾನು ದಾವಣಗೆರೆಯಲ್ಲಿ ಶ್ರೀ ತರಳಬಾಳು ಜಗದ್ಗುರು ರೆಸಿಡೆನ್ಸಿಯಲ್ ಸ್ಕೂಲ್ನಲ್ಲಿ ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಹಿಂದೂ ಧರ್ಮದ ಮಹಾಕಾವ್ಯವಾದ Ramayanaದ ಒಂದು ಕಿರುಕಥೆಯನ್ನು ಹೇಳುತ್ತೇನೆ. ಹನುಮಂತ, ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಇವರ ನಡುವೆ ಯಾರಿಗೂ ತಿಳಿದೇ ಇರುವಂತಹ ವಿಶೇಷ ಸಂಗತಿ ಇದೆ. ಅದನ್ನು ನಾವು ಇಂದು ತಿಳಿದುಕೊಳ್ಳೋಣ. ಅದೇನಪ್ಪ ಅಂದ್ರೆ, ದಶರಥ ಮಹಾರಾಜ ತನಗೆ ಗಂಡು ಮಕ್ಕಳಿಲ್ಲ ಎನ್ನುವ ಕಾರಣಕ್ಕೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುತ್ತಾರೆ. ಋಷಿಮುನಿ ವಿಶ್ವಾಮಿತ್ರರು ಎಲ್ ಯಾಗ ಪುತ್ರಕಾಮೇಷ್ಟಿ ಯಾಗವನ್ನು ಮುಂದೆ ನಿಂತು ನಡೆಸುತ್ತಾರೆ. ದಶರಥ ಮಹಾರಾಜನ ಈ ಪುತ್ರಕಾಮೇಷ್ಟಿ ಯಾಗವನ್ನು ಮೆಚ್ಚಿದ ಅಗ್ನಿದೇವನು ಯಜ್ಞಕುಂಡದಿಂದ ಹೊರಬಂದು ದಶರಥನ ಹೆಂಡತಿಯರಾದ ಕೈಕೇಯಿ, ಕೌಸಲ್ಯೆ, ಸುಮಿತ್ರ ಇವರ ಇವರಿಗೆ ಮೂರು ಬಟ್ಟಲಿನಲ್ಲಿ ಪಾಯಸವನ್ನು ಪ್ರಸಾದದ ರೂಪದಲ್ಲಿ ಕೊಡುತ್ತಾರೆ. ಇವ ಇದನ್ನು ಇವರೆಲ್ಲರೂ ಸೇವಿಸಿದರೆ ಇವರೆಲ್ಲರಿಗೂ ಒಂದು ಒಂದು ಮಗುವಾಗುತ್ತದೆ ಎಂದು ಆಶೀರ್ವದಿಸುತ್ತಾರೆ. ಇನ್ನೇನು ಪ್ರಸಾದವನ್ನು ಸ್ವೀಕರಿಸಬೇಕು ಎನ್ನುವಷ್ಟರಲ್ಲಿ ಒಂದು ಗರುಡ ಪಕ್ಷಿ ಬಂದು ಸುಮಿತ್ರಾಳ ಕೈಯಲ್ಲಿದ್ದ ಬಟ್ಟಲನ್ನು ತೆಗೆದುಕೊಂಡು ಹೋಗಿಬಿಡುತ್ತದೆ. ಆದ ಕಾರಣ ಕೈಕೇಯಿ ಮತ್ತು ಕೌಸಲ್ಯೆ ತಮ್ಮ ಪ್ರಸಾದದ ಅರ್ಧ ಅರ್ಧ ಭಾಗವನ್ನು ಸುಮಿತ್ರಾಳಿಗೆ ಕೊಡುತ್ತಾರೆ. ಇವರೆಲ್ಲರೂ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಇದರ ಫಲವಾಗಿ ಕೌಸಲ್ಯೆಗೆ ಶ್ರೀರಾಮ, ಕೈಕೇಯಿಗೆ ಭರತ ಹಾಗೂ ಇವರಿಬ್ಬರು ತಮ್ಮ ಪಾಲಿನ ಪಾಯಸ ಪ್ರಸಾದವನ್ನು ಅರ್ಧ ಅರ್ಧ ಭಾಗ ಸುಮಿತ್ರಾಳಿಗೆ ಕೊಟ್ಟಿದ್ದ ಕಾರಣ ಸುಮಿತ್ರಾಳಿಗೆ ಅವಳಿ ಜವಳಿ ಮಕ್ಕಳಾಗುತ್ತಾರೆ. ಅವರೇ ಲಕ್ಷ್ಮಣ, ಶತ್ರುಘ್ನ. ಇತ್ತ ಗರುಡ ಪಕ್ಷಿ ತಾನು ತೆಗೆದುಕೊಂಡು ಬಂದಿದ್ದ ಪ್ರಸಾದವನ್ನು ತನಗೆ ಎಷ್ಟು ಬೇಕೋ ಅಷ್ಟು ತಿಂದು ಇನ್ನೂ ಅರ್ಧವನ್ನು ಕೆಳಗೆ ಚೆಲ್ಲಿ ಕೆಳಗೆ ಚೆಲ್ಲಿ ಬಿಡುತ್ತದೆ. ಅದೇ ಸಮಯದಲ್ಲಿ ಅಲ್ಲೇ ಮರದ ಕೆಳಗೆ ಕೂತಿದ್ದ ಕೇಸರಿ ಮತ್ತು ಅಂಜನಾ ಅಂಜನಾಳು ಹಾಲನ್ನು ಸೇವಿಸುತ್ತಿದ್ದಳು. ಗರುಡ ಪಕ್ಷಿ ಚೆಲ್ಲಿದ ಪಾಯಸದ ಒಂದು ತುಣುಕು ಅಂಜನಾಳ ಹಾಲಿನಲ್ಲಿ ಬೆರೆತು ಹೋಗುತ್ತದೆ. ಅಂಜನಾಳು ಹಾಲನ್ನು ಸ್ವೀಕರಿಸುತ್ತಾಳೆ. ಈ ಆದ ಕಾರಣ ಅಂಜನಾ ಮತ್ತು ಕೇಸರಿಗೂ ಒಂದು ಮಗುವಾಗುತ್ತದೆ. ಅವರೇ ಹನುಮಂತ. ಹನುಮಂತ ಅಂಜನಾಳಿಗೆ ಹುಟ್ಟಿದ ಕಾರಣ ಆಂಜನೇಯ ಎಂದು ಕರೆಯಲು ಉಂಟು. ಹಾಗೂ ಕೇಸರಿ ಪುತ್ರನಾಗಿ ಹುಟ್ಟಿದರಿಂದ ಕೇಸರಿ ನಂದನ ಎಂದು ಕರೆಯುತ್ತಾರೆ. ಹೀಗೆ ಪುತ್ರಕಾಮೇಷ್ಟಿ ಯಾಗದಿಂದ ಹನುಮಂತ, ಶ್ರೀರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಇವರೆಲ್ಲರೂ ಜನ್ಮ ತಾಳುತ್ತಾರೆ. ಈ ವಿಶೇಷ ಸಂಗತಿಯನ್ನು ಹೇಳಲು ಅವಕಾಶ ಮಾಡಿಕೊಟ್ಟ ನಿಮಗೆ ಧನ್ಯವಾದಗಳು.